ನಮಸ್ತೆ ಎಲ್ಲರಿಗೂ, welcome back to my channel. ಹರಿ ಓಂ ಗುರುಭ್ಯೋ ನಮಃ. ಇಂದು ನಾನು ದೇವರ ಮೂರ್ತಿಗಳ ಬಗ್ಗೆ ಹೇಳ್ತಾ ಇದ್ದೇನೆ. ದೇವರ ಮೂರ್ತಿ ಅಂದರೆ ಮನೆಯಲ್ಲಿಟ್ಟು ಪೂಜೆ ಮಾಡ್ತೀವಲ್ಲ, ಆ ಮೂರ್ತಿಗಳ ಬಗ್ಗೆ. ಯಾಕಪ್ಪ ಈ ವಿಚಾರ ಹೇಳ್ತಾ ಇದ್ದೇನೆ ಅಂದರೆ, ನನಗೂ ಈ ವಿಚಾರ ಗೊತ್ತಿಲ್ಲದೆ ತುಂಬ ತಪ್ಪುಗಳನ್ನು ಮಾಡಿದ್ದೀನಿ, ಆಮೇಲೆ ತೊಂದರೆಗಳನ್ನು ಕೂಡ ಅನುಭವಿಸಿದ್ದೀನಿ. ಹಾಗಾಗಿ ಈ ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರಲ್ಲ, ಈ ತಪ್ಪನ್ನ ಖಂಡಿತ ನೀವು ಮಾಡೋಕ್ಕೆ ಹೋಗಬೇಡಿ. ಮೊದಲೆಲ್ಲ ನಾನು ದೇವ್ರ ಮನೆಯಲ್ಲಿ ದೊಡ್ಡದಾಗಿ ಚೆನ್ನಾಗಿ ಕಾಣೋ ಅಂಥ ಒಂದು ಮೂರ್ತಿಯನ್ನು ಇಟ್ಟು, ಈಶ್ವರ ಇರ್ಬೋದು, ವಿಘ್ನೇಶ್ವರ ಇರ್ಬೋದು, ಒಟ್ಟು ನಾವು ಪೂಜೆ ಮಾಡೋ ದೇವರು, ಆ ಮೂರ್ತಿಗಳು ದೊಡ್ಡದಾಗಿರಬೇಕು ಅಂತ ಇಷ್ಟಪಡ್ತಾ ಇದ್ದೆ. ಅದೇ ರೀತಿಯಾಗಿ ನಮ್ಮಮ್ಮನ ಹತ್ರ ನಾನು ಹೇಳಿದೆ, ಅಮ್ಮ ನನಗೆ ದೊಡ್ಡ ದೇವ್ರ ಮೂರ್ತಿ ಕೊಡಿಸು ಅಂತೇಳಿ ಹೇಳಿದ್ದೆ. ಆವಾಗ ಅವ್ರು ಹೇಳಿದರು, ದೇವರ ದೊಡ್ಡ ಮೂರ್ತಿಗಳಲ್ಲಿ ದೊಡ್ಡ ಮೂರ್ತಿಗಳು ದೇವಸ್ಥಾನಕ್ಕೆ ಮಾತ್ರ ಮೀಸಲು, ಮನೆಯಲ್ಲಿ ಇಟ್ಟು ಪೂಜೆ ಮಾಡಬಾರ್ದು ಅನ್ನೋದ್ರ ಬಗ್ಗೆ ಹೇಳಿದರು ನನಗೆ ಅವತ್ತಮ್ಮ. ನಾನು ಮೊದಲು ತಮಾಷೆ ಮಾಡಿದೆ, ದೊಡ್ಡದು ಕೊಡಿಸ್ಬೇಕು ಅಂತೇಳಿ ಹಂಗೆ ಹೇಳ್ತಿದ್ಯೇನಮ್ಮ ಅಂತ. ಇಲ್ಲ, ಅದ್ರ ಪರಿಣಾಮ ಏನು, ಹೇಗಾಗುತ್ತೆ ಅನ್ನೋದ್ರ ಬಗ್ಗೆ ಅಮ್ಮ ನನಗೆ ಅವತ್ತು ಹೇಳಿದರು. ದೇವರ ಮೂರ್ತಿಗಳು ಮನೆಯಲ್ಲಿ ಯಾವಾಗಲೂ ಚಿಕ್ಕದಾಗಿರಬೇಕಂತೆ. ಯಾಕೆ, ನಾವು ಡೈಲಿ ಅದಕ್ಕೆ ಅಭಿಷೇಕ ಮಾಡಲ್ಲ, ಪೂಜೆ ಮಾಡ್ತೀವಿ, ನೈವೇದ್ಯ ಕೊಡ್ತೀವಿ, ಅಷ್ಟು ಮಾತ್ರ ಮಾಡ್ತೇವೆ. ದೇವಸ್ಥಾನಗಳಲ್ಲಿ ಅದಕ್ಕೆ ನೈವೇದ್ಯ, ಅಭಿಷೇಕ, ಪೂಜೆ, ಬೇರೆ ಬೇರೆ ಮಂಗಳಾರತಿ ಅವನ್ನೆಲ್ಲ ಅವರ ನಿಯಮಾನುಸಾರವಾಗಿ ದೇವಸ್ಥಾನಗಳಲ್ಲಿ ಮಾಡ್ತಾ ಇರ್ತಾರೆ. ಇದರ ಒಂದು ವಿವರಣೆನ ನಮ್ಮಮ್ಮ ನನಗೆ ಅವತ್ತು ಹೇಳಿದರು. ನಾವು ಮನೆಯಲ್ಲಿ ಈ ರೀತಿಯೆಲ್ಲ ಮಾಡಲ್ಲ, ಹಾಗಾಗಿ ದೊಡ್ಡ ಮೂರ್ತಿಗಳನ್ನು ಇಡಬಾರ್ದು ಅಂತ ಹೇಳಿ ಹೇಳಿದರು. ಎಷ್ಟಿರಬೇಕು? ಇಲ್ಲಿ ನೋಡಿ, ಇದು ಆನೆ. ನಾನು ಮನೆಯಲ್ಲಿ ಸೊಂಡಿಲೆ ಇಟ್ಟಿರ್ತಕ್ಕಂಥ ಆನೆಗಳನ್ನ ಅಮ್ಮ ಕೊಡಿಸಿದ್ರು ನನಗೆ, ತೊಗೊಂಬಂದಿದ್ದೆ. ಎಷ್ಟಿರಬೇಕು ಅದು ಯಾವ ಸೈಜಾದರೂ ಆಗಿರ್ಬೋದು ಆನೆ ಮಾತ್ರ. ಆದರೆ ನಾನು ಮೂರ್ತಿಗಳು ಹೇಗಿರಬೇಕು ಅನ್ನೋದ್ರ ಬಗ್ಗೆ ಹೇಳ್ತಾ ಇದ್ದೀನಲ್ಲ, ಹಾಗಾಗಿ ಅದು ಮುಷ್ಟಿ ಮಾಡಿದರೆ ನಮ್ಮ ಮುಷ್ಟಿ ಒಳಗಡೆ ಇರಬೇಕಂತೆ. ನಾವು ದೇವರ ಪ್ರತಿಮೆಗಳು ಈಶ್ವರ, ವಿಘ್ನೇಶ್ವರ, ಸರಸ್ವತಿ, ಲಕ್ಷ್ಮಿ, ಬಸವಣ್ಣ ಇವೆಲ್ಲವೂ ಕೂಡ ಈ ರೀತಿ ಮುಷ್ಟಿ ಮಾಡಿದರೆ ಆ ಮುಷ್ಟಿ ಒಳಗಡೆ ಇರಬೇಕಂತೆ. ಆ ಮುಷ್ಟಿ ಒಳಗಿಂತ ಜಾಸ್ತಿ ಇರಬಾರ್ದು ಅಂತ ಹೇಳಿ ನಮ್ಮಮ್ಮ ಹೇಳಿದರು ನನಗೆ. ನನಗೆ ಮೊದಲು ಗೊತ್ತಿಲ್ಲದೆ ಫಸ್ಟಿಗೆ ನಂಬ್ತಿರಲಿಲ್ಲ ನಾನು. ಆಮೇಲೆ ಹೇಳಿದರು, ನಾವು ಮನೆಯಲ್ಲಿಟ್ಟು ಪೂಜೆ ಮಾಡೋದಾದರೆ ದೇವಸ್ಥಾನದಲ್ಲಿ ಯಾವ ರೀತಿಯಾಗಿ ಕ್ರಮಬದ್ಧವಾಗಿ ಎಲ್ಲ ಮಾಡ್ತಾರಲ್ಲ, ಅದೇ ರೀತಿ ಮನೆಯಲ್ಲೂ ಕೂಡ ಮಾಡಬೇಕಾಗುತ್ತೆ, ನಿನ್ನ ಕೈಲಿ ಮಾಡೋಕ್ಕಾಗುತ್ತಾ ಅಂತ ನನಗೆ ಕೇಳಿದರು ಅಮ್ಮ. ಆವಾಗ ನಾನು ಒಪ್ಕೊಂಡೆ, ಸುಮ್ಮನಾದೆ. ಓ ಸರಿ, ಇದು ನನ್ನ ಕೈಲಿ ಆಗಲ್ಲ ಅಂಥೇಳಿ ನಾನು ಒಪ್ಕೊಂಡು ಸುಮ್ಮನಾದೆ. ಯಾರೆಲ್ಲ ದೇವ್ರ ಮೂರ್ತಿಗಳನ್ನು ಹೊಸ್ದಾಗಿ ತರಬೇಕು ಅಂದ್ಕೊಂಡಿರ್ತೀರಲ್ಲ, ಇಲ್ಲಿ ನೋಡಿ ಲಕ್ಷ್ಮಿ ಇದು, ಇದ್ರ ಬಗ್ಗೆ ನಾನು ಹೇಳಲೇಬೇಕು. ಯಾಕೆ ಗೊತ್ತಾ, ಲಕ್ಷ್ಮಿ ಮೂರ್ತಿಗಳನ್ನು ಯಾವ್ಯಾವುದೋ ತರ್ತಾರೆ. ಇಲ್ಲಿ ನೋಡ್ರಿ, ಕಮಲದ ಮೇಲೇ ಕೂತಿದೆ ಲಕ್ಷ್ಮಿ. ಲಕ್ಷ್ಮೀ ಮಾತೆ ಕಮಲದ ಮೇಲೆ ನೀಟಾಗಿ ಕೂತಿದ್ದಾರೆ ನೋಡಿ, ಇಲ್ಲಿ ಕಾಣಿಸ್ತಾ ಇದೆ.
ಕೆಲವರು ಮಂಟಪದ ಮೇಲೆ, ಗದ್ಗೆ ಮೇಲೆ ಬೇರೆ ಬೇರೆ ವಿಭಿನ್ನ ರೀತಿಯ ಮೂರ್ತಿಗಳನ್ನು ತರ್ತಾರೆ. ಅದು ಅವರವರ ಅನುಸಾರಕ್ಕಾಗಿ ತಗೊಂಬಂದಿರ್ತಾರೆ. ಆದರೆ ನನಗೆ ಒಬ್ಬರು ಹಿರಿಯರು ಹೇಳಿದ ಪ್ರಕಾರ ನೋಡಿ, ಇದು ಕೂಡ ಮುಷ್ಟಿ ಒಳಗಡೆ ಇದೆ ಲಕ್ಷ್ಮಿ ಕಾಣಿಸ್ತಾ ಇದೆಯಲ್ಲ ಆ ಮೂರ್ತಿ ನೋಡಿ, ಕಮಲದ ಮೇಲೆ ನೀಟಾಗಿ ಲಕ್ಷ್ಮೀದೇವಿ ಕೂತಿದ್ದಾರೆ. ಅದು ಕೂಡ ಮುಷ್ಟಿ ಒಳಗಡೆ ಇದೆ. ಈ ಥರದ ಮೂರ್ತಿಗಳನ್ನು ನಾವು ಮನೆಗೆ ತಂದು ಪೂಜೆ ಮಾಡಿದರೆ ಒಳ್ಳೆಯದಾಗುತ್ತೆ, ಯಾವ ರೀತಿಯ ದೋಷಗಳು ಕೂಡ ಉಂಟಾಗೋದಿಲ್ಲ, ದೇವರ ಒಂದು ಅನುಗ್ರಹ ನಮ್ಮೆಲ್ಲರ ಮೇಲೆ ಇರುತ್ತೆ ಅಂತೇಳಿ ನನಗೆ ಅವತ್ತು ನಮ್ಮಮ್ಮ ತಿಳಿಸ್ಕೊಟ್ರು. ಈ ಲಕ್ಷ್ಮೀ ಮೂರ್ತಿ ಕಮಲದ ಮೇಲೆ ಕೂತಿರೋದ್ರ ಬಗ್ಗೆ ನನಗೆ ಅಚಾನಕ್ಕಾಗಿ ಗೊತ್ತಾಯಿತು. ಹೇಗೆ ಅಂದರೆ, ನಾನು ಶಾಪಿಗೆ ಹೋಗಿದ್ದೆ ತೊಗೊಂಡು ಬರೋಕ್ಕೆ, ಅಮ್ಮನೂ ಬಂದಿದ್ದರು. ಆವಾಗ ಗದ್ಗೆ ಮೇಲೆ ಕೂತಿರೋದನ್ನ ಮಂಟಪದ ಅಂದರೆ ಗದ್ಗೆ ಅಂದರೆ ಮಂಟಪ, ಅದ್ರ ಮೇಲೆ ಕೂತಿರೋದನ್ನ ತೊಗೊಳ್ತಾ ಇದ್ದೆ. ಆವಾಗ ಒಬ್ಬರು ಪಕ್ಕದಲ್ಲಿ ತೊಗೊಳ್ತೀರಾ, ಕಮಲದ ಮೇಲೆ ಕೂತಿರೋದನ್ನೇ ತೊಗೊಳ್ಳಿ ಅಂತ ಹೇಳಿದರು ನನಗೆ. ಆವಾಗ ನಾನು ಈ ಲಕ್ಷ್ಮಿನ ತೊಗೊಂಡಿದ್ದು. ಇದು ಆನೆ ಬಂದುಬಿಟ್ಟು ಸೊಂಡಿಲಿ ಎತ್ತಿರೋದು ಆನೆ. ಅಮ್ಮ ಹೋಸರಿ ದೀಪಾವಳಿಯಲ್ಲಿ ಕೊಡಿಸಿದ್ರು ಇದನ್ನು. ನಾನು ಇದನ್ನು ತೋರಿಸ್ಕೊಳಕ್ಕೆ ಹೇಳ್ತಾ ಇಲ್ಲ, ಇದರ ಬೆನಿಫಿಟ್ ಏನು, ಉಪಯೋಗ ಏನು, ಮನೆಗೆ ಏನಾಗುತ್ತೆ ಅನ್ನೋದ್ರ ಬಗ್ಗೆ ಹೇಳ್ತಾ ಇದ್ದೀನಿ. ಸೊಂಡಿಲಿ ಎತ್ತಿರೋ ಆನೆಗಳು ಲಕ್ಷ್ಮಿಯ ಸ್ವರೂಪ ಅಂತೆ. ಇದು ಬೆಳ್ಳಿದೇ ಆಗಿರಬೇಕಂತ ಏನಿಲ್ಲ, ಮಣ್ಣಿಂದಾದರೂ ಆಗಿರ್ಬೋದು, ಪಿಂಗಾಣಿದಾದರೂ ಆಗಿರ್ಬೋದು, ಅಥವಾ ತಾಮ್ರ, ಯಾವುದು ನಿಮ್ಗೆ ಯಾವ್ದು ಅನುಕೂಲ ಅದರದ್ದಾಗಿರ್ಬೋದು. ಮನೇಲಿಟ್ಟು ಪೂಜೆ ಮಾಡಿ, ಅಥವಾ ಅಟ್ಲೀಸ್ಟ್ ಶೋಕೇಶಾಗಾದರೂ ಇಡಿ, ತುಂಬ ಒಳ್ಳೆಯದಾಗುತ್ತೆ ಅಂತ ಹೇಳ್ತಾ ಇದ್ದೇನೆ. ನನಗೆ ಅಮ್ಮ ಕೊಡಿಸಿದ್ರಿಂದ ಇದು ನಾನು ದೇವ್ರ ಮನೇಲಿ ಇಟ್ಟು ಪೂಜೆ ಮಾಡ್ತಾ ಇದ್ದೇನೆ. ಯಾರಿಗೆಲ್ಲ ಈ ಮಾಹಿತಿ ಇಷ್ಟ ಆಗಿದೆಯೋ ಲೈಕ್ ಮಾಡಿ, ಶೇರ್ ಮಾಡಿ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತೇನೆ. ನಮಸ್ತೆ.